ಹೊಸಕೋಟೆ ನಗರದ ರಾಯಲ್ ಕಿಡ್ಸ್ ಶಾಲೆಯ ಆನ್ಯುಯಲ್ ಡೇ ಕಾರ್ಯಕ್ರಮವನ್ನು ನಗರದ ಅಂಬೇಡ್ಕರ್ ಭವನದಲ್ಲಿ ಸಡಗರ ಸಂಭ್ರಮದಿಂದ ಆಚರಣೆಯನ್ನ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮವನ್ನ ರಾಯಲ್ ಕಿಡ್ಸ್ ಪ್ರೀ ಸ್ಕೂಲ್ ಶಾಲೆಯ ಅಧ್ಯಕ್ಷರಾದಂತಹ ಆರ್.ಎಸ್. ಸಂಕನಗೌಡರ್, ಉದ್ಯಮಿ ಅನಂತ ಪದ್ಮನಾಭರಾವ್, ಮಹಿಳಾ ಸಂಕಲ್ಪ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಸಿಇಒ ಆದಂತಹ ಬಿ.ಕೆ. ವೆಂಕಟೇಶ್ ಅವರು ಜ್ಯೋತಿ ಪ್ರಜ್ವಲನ ಮಾಡುವುದರ ಮೂಲಕ ಉದ್ಘಾಟನೆಯನ್ನ ಮಾಡಿದ್ರು. ಇನ್ನು ಈ ಒಂದು ಸಂದರ್ಭದಲ್ಲಿ ಶಾಲೆಯ ಕಾರ್ಯದರ್ಶಿ ಸುಮಲತಾ, ಸಂಯೋಜಕಿ ರೇಖಾ ಸೇರಿದಂತೆ ಶಾಲೆ ಸಿಬ್ಬಂದಿ ವರ್ಗ ಹಾಗೂ ವಿದ್ಯಾರ್ಥಿಗಳು, ಪೋಷಕರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ವಿದ್ಯಾರ್ಥಿಗಳಿಂದ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ವಿದ್ಯಾರ್ಥಿಗಳು ಹಾಗೂ ಪೋಷಕರು ಸಂಭ್ರಮಿಸಿದ್ರು. ಇನ್ನು ಈ ಕಾರ್ಯಕ್ರಮ ಹಾಗೂ ಶಾಲೆಯ ಕಾರ್ಯಚಟುವಟಿಕೆಗಳ ಕುರಿತಾಗಿ ರಾಯಲ್ ಕಿಡ್ಸ್ ಪ್ರೀ ಸ್ಕೂಲ್ನ ಶಾಲೆಯ ಅಧ್ಯಕ್ಷರಾದ ಆರ್.ಎಸ್. ಸಂಕನಗೌಡರು, ಮಹಿಳಾ ಸಂಕಲ್ಪ ಸೌಹಾರ್ದ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಸಿಇಒ ಆದಂತಹ ಬಿ.ಕೆ. ವೆಂಕಟೇಶ್ ರವರು, ಉದ್ಯಮಿ ಅನಂತ ಪದ್ಮನಾಭರಾವ್, ಶಾಲೆಯ ಮುಖ್ಯ ಕಾರ್ಯದರ್ಶಿ ಸುಮಲತಾ ಅವರು ಮಾತನಾಡಿದರು. ಶಾಲೆಯಲ್ಲಿ ಪುಸ್ತಕದಲ್ಲಿರುವ ಪಠ್ಯಕ್ಕೆ ಮಕ್ಕಳನ್ನ ಸೀಮಿತ ಮಾಡದೆ ನಮ್ಮ ಸಂಸ್ಕೃತಿ ಸಂಪ್ರದಾಯವನ್ನ ಮಕ್ಕಳಿಗೆ ಶ್ಲೋಕ, ಅಕ್ಷರಾಭ್ಯಾಸ ಮಾಡಿಸುವ ಮೂಲಕ ಕಲಿಸಲಾಗ್ತಿದೆ. ಆದ್ರಿಂದ ಮಕ್ಕಳನ್ನ ಪ್ರೀ ಸ್ಕೂಲ್, ನರ್ಸರಿ ಅಥವಾ ಎಲ್ಕೆಜಿಗೆ ಸೇರಿಸಬೇಕಾದ್ರೆ ಒಮ್ಮೆ ರಾಯಲ್ ಕಿಡ್ಸ್ ಸ್ಕೂಲ್ಗೆ ಭೇಟಿ ನೀಡಿ ಅಂತ ತಿಳಿಸಿದ್ರು.
ನಾವು ಸ್ಕೂಲ್ ಪ್ರಾರಂಭ ಮಾಡಿದ್ದು 2019. ಆದರೆ 2 ವರ್ಷ ಕರೋನಾ ಪೀರಿಯಡ್ನಲ್ಲಿ ಹೋಯ್ತು. ಆಮೇಲೆ ನೆಕ್ಸ್ಟ್ ಪ್ರಾರಂಭ ಮಾಡಿದ್ವಿ. ನಮ್ಮ ಸ್ಕೂಲ್ ಹೆಸರು ರಾಯಲ್ ಕಿಡ್ಸ್. ಈ ವರ್ಷ ಸುಮಾರು 55ರಿಂದ 60 ಜನ ಹುಡುಗರಿದ್ದಾರೆ. ಒಳ್ಳೆ ಎಜುಕೇಶನ್ ಕೊಡ್ತಾ ಇದೀವಿ. ಒಳ್ಳೆ ಸಂಸ್ಕೃತಿ ಮತ್ತು ಒಳ್ಳೆ ವಿದ್ಯಾಭ್ಯಾಸನ ಕೊಡ್ತಾ ಇದೀವಿ. ಒಳ್ಳೆ ಟೀಚರ್ಸ್ ಇದಾರೆ ನಮ್ಮಲ್ಲಿ. ಒಳ್ಳೆ ಟೀಚರ್ಸ್ ಇದಾರೆ ನಮ್ಮಲ್ಲಿ. ಒಳ್ಳೆ ತರ ಒಳ್ಳೆ ರೀತಿಯಿಂದ ನಡ್ಕೊಂಡು ಹೋಗ್ತಾ ಇದೆ. ಒಂದು ಎಜುಕೇಶನ್, ಬನಶಂಕರಿ ಎಜುಕೇಶನ್ ಟ್ರಸ್ಟ್ ಅಂತ ಸ್ಕೂಲ್ ಇದು. ಹೆಸರು ರಾಯಲ್ ಕಿಡ್ಸ್ ಅಂತ. ಪ್ರತಿ ವರ್ಷ ಆನ್ಯುವಲ್ ಡೇ ಮಾಡಿ, ಈ ವರ್ಷನೂ ಕೂಡ ಆನ್ಯುವಲ್ ಡೇ ಮಾಡ್ತಾ ಇದ್ದೀವಿ. ನಾವು ಮಕ್ಕಳಿಗೆ ಭರತನಾಟ್ಯ ಮತ್ತು ಸಂಸ್ಕೃತಿ, ಶ್ಲೋಕ ಮತ್ತು ಅದರ ಜೊತೆಯಲ್ಲಿ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಇದೆ. ಇದೆಲ್ಲ ನಾವು ವಿತರಣೆ ಮಾಡ್ತಾ ಇದ್ದೀವಿ. ಒಳ್ಳೆ ರೀತಿಯಿಂದ ನಮ್ಮ ಸ್ಕೂಲ್ ನಡ್ಕೊಂಡು ಹೋಗ್ತಾ ಇದೆ. ತಮ್ಮೆಲ್ಲರ ಪ್ರೋತ್ಸಾಹ ನಮ್ಗೆ ಇರ್ಲಿ.
ನನ್ನ ಹೆಸರು ವೆಂಕಟೇಶ್ ಅಂತೇಳಿ. ನನ್ನ ಸ್ವಂತ ಕಟ್ಟಡದಲ್ಲಿ ಬನಶಂಕರಿ ಎಜುಕೇಶನ್ ಟ್ರಸ್ಟ್ ನ ವತಿಯಿಂದ ರಾಯಲ್ ಕಿಡ್ಸ್ ಶಾಲೆಯನ್ನು 6 ವರ್ಷದ ಹಿಂದೆ ಪ್ರಾರಂಭಿಸಿದರು. ಆಗ ಕೇವಲ ಐದಾರು ಮಕ್ಕಳಿದ್ರು. ಈಗ 50ರಿಂದ 60 ಮಕ್ಕಳು ಅಡ್ಮಿಷನ್ ಆಗಿದೆ. ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಶಾಲೆಯಲ್ಲಿ ಶಿಕ್ಷಕಿಯರು ಒಳ್ಳೆಯ ವಿದ್ಯಾಭ್ಯಾಸ, ಬರವಣಿಗೆ, ಕ್ರೀಡೆ, ಶ್ಲೋಕ ಮತ್ತು ಇನ್ನೂ ಹಲವಾರು ಚಟುವಟಿಕೆಗಳನ್ನು ನಡೆಸ್ಕೊಂಡ್ ಬರ್ತಾ ಇದ್ದಾರೆ. ಮುಂದೆಯೂ ಇವರು ಪ್ರೋತ್ಸಾಹ ನಮ್ಮ ಇವರ ಮಕ್ಕಳಿಗೆ ಇರ್ಲಿ. ಪೋಷಕರು ಒಳ್ಳೊಳ್ಳೆ ಬೇರೆ ಶಾಲೆಗಳಿಗಿಂತ ಇದು 10, 11ನೇ ಶಾಲೆ ಆದ್ರೂ ಹೊಸಕೋಟೆಯಲ್ಲಿ ತುಂಬಾ ಉನ್ನತಿಯಲ್ಲಿದೆ. ಮುಂದೆ ಮುಂದೆನೂ ಇವರಿಗೆ ಪ್ರಗತಿ ಸಿಗ್ಲಿ, ಪ್ರೋತ್ಸಾಹ ಸಿಗ್ಲಿ, ಮುಂದೆ ಬೆಳೆಯಲಿ ಎಂದು ಆಶಿಸುತ್ತೇನೆ.
ಅನಂತ ಪದ್ಮನಾಭ. ನಾನು ಉದ್ಯಮಿ. ಇಲ್ಲಿ ಹೊಸಕೋಟೆಯಲ್ಲಿ ರಾಯಲ್ ಕಿಡ್ಸ್ ಎಂದು ಸ್ಕೂಲ್ ಓಪನ್ ಆಗಿ ಒಳ್ಳೆ ರೀತಿಯಲ್ಲಿ ನಡೆದುಕೊಂಡು ಹೋಗ್ತಾ ಇದೆ. ಏಳೆಂಟು, ನನಗೆ ಗೊತ್ತಿರುವ ಹಾಗೆ 7-8 ವರ್ಷದಿಂದ ಒಳ್ಳೆ ರೀತಿಯಲ್ಲಿ ವಿದ್ಯಾಭ್ಯಾಸ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಒಳ್ಳೆ ಟೀಚರು, ಒಳ್ಳೆ ಗುಣಮಟ್ಟದ ಎಜುಕೇಶನ್ ಮತ್ತು ಮುಂದಿನ ಆಕ್ಟಿವಿಟೀಸ್ಗೆ ಬೇಕಾದ ಬೆಳೆಯುವ ಇದು ಮೊಳಕೆಯಲ್ಲೇ ಅಂತ ಹೇಳಿದ ಹಾಗೆ ಎಲ್ಲಾ ರೀತಿಯನ್ನು ಮತ್ತೆ ಬರವಣಿಗೆ ಇದನ್ನು ಎಲ್ಲವನ್ನು ಕಲಿಸಿಕೊಂಡು ಬರ್ತಾ ಇದ್ದಾರೆ.
ಮಕ್ಕಳ ಬೆಳವಣಿಗೆ.
ಇದು ಇದೇ ರೀತಿಯಲ್ಲಿ ಇದು ಒಳ್ಳೆ ಗುಣಮಟ್ಟದಲ್ಲಿ ಒಳ್ಳೆ ಮುಂದುವರಿಲಿ ಅಂತ ನಾನು
ಇದು ಪ್ರೀ ಸ್ಕೂಲ್ ಆದ್ರೂನು ಮುಂದೆ ಭವಿಷ್ಯ ಚೆನ್ನಾಗಿದೆ.
ಹೌದು. ಭವಿಷ್ಯ ಮಕ್ಕಳಿಗೆ ಹೌದು.
ಇವರು ಈಗಲೇ ನಿರೂಪಿಸ್ತಾ ಇದ್ದಾರೆ. ಇವರ ಸಹಕಾರ ಹೀಗೆ ಮುಂದುವರೆದು ಮಕ್ಕಳ ಬೆಳವಣಿಗೆಗೆ ಪ್ರೋತ್ಸಾಹ ಸಿಗ್ಲಿ, ಪೋಷಕರಿಗೂ
ಹೀಗೆ ಮುಂದುವರೆದು ಮಕ್ಕಳ ಬೆಳವಣಿಗೆಗೆ ಹಾಗೆ ಪೋಷಕರು ಕೂಡ ಇದಕ್ಕೆ ಸ್ಪಂದಿಸಬೇಕಂತ ನಾನು ಕೇಳಿಕೊಳ್ಳುತ್ತೇನೆ.
ಸ್ಪಂದಿಸ್ಲಿ.
ನಮಸ್ಕಾರ. ನಮ್ ಶಾಲೆ ಹೆಸರು ರಾಯಲ್ ಕಿಡ್ಸ್, ಹೊಸಕೋಟೆಯಲ್ಲಿದೆ. ನಮ್ದು ಇವತ್ತು annual day and graduation day celebration ಮಾಡ್ತಿದೀವಿ. ಮಕ್ಳನ್ನ ಎನ್ಕರೇಜ್ ಮಾಡಕ್ಕೆ ಇದೊಂದು ಬೆಸ್ಟ್ ಟೈಮ್ ಅಂತ ನಾವು ಇವತ್ತು ಸಂಡೇ ಪೇರೆಂಟ್ಸ್ ನೆಲ್ಲ ಒಟ್ಟುಗೂಡಿಸ್ಬೇಕು ಅಂತ ಸಂಡೇನೆ ಪರ್ಟಿಕ್ಯುಲರ್ ಆಗಿ ಇಟ್ಕೊಂಡಿದೀವಿ sir. Events more than 10 events ವರ್ಷದಲ್ಲಿ ಮಕ್ಕಳನ್ನ ಎನ್ಕರೇಜ್ ಮಾಡಕ್ಕೆ ರೆಡಿ ಮಾಡ್ತೀವಿ. ಫ್ಯಾನ್ಸಿ ಡ್ರೆಸ್ಸು ಮತ್ತೆ ಜನ್ಮಾಷ್ಟಮಿ celebration, indoor game sports, outdoor game sports, ಮತ್ತೆ ತಿರ್ಗಾ ಅವ್ರಿಗೆ ಸ್ಟೇಜ್ ಫಿಯರ್ ಹೋಗ್ಬೇಕು ಅಂತ ಶ್ಲೋಕಾಸ್ನ ಟೀಚ್ ಮಾಡಿ ಇಂಡಿವಿಜುವಲ್ ಆಗಿ ಶ್ಲೋಕನ ಹೇಳೋಕೆ ನಾವಿವಾಗ ಈ ಸ್ಟೇಜ್ ನ ರೆಡಿ ಮಾಡ್ಕೊಟ್ಟಿರ್ತೀವಿ ಸರ್ ಮಕ್ಳಿಗೆ. ಬರೀ ನಾವ್ ಅಕಾಡೆಮಿಕ್ ಬಗ್ಗೆ ಮಾತ್ರ ಫೋಕಸ್ ಮಾಡಲ್ಲ, ಅವ್ರಿಗೆ ಡಿಸಿಪ್ಲಿನು, ಶ್ಲೋಕಾಸು, ನಮ್ ಕಲ್ಚರ್ನ ನಾವು ಎನ್ಹಾನ್ಸ್ ಮಾಡ್ಬೇಕು ಅಂತ ಶ್ಲೋಕಾಸು, ಭಗವದ್ಗೀತಾ, ಹನುಮಾನ್ ಚಾಲೀಸು ಎಲ್ಲ ಹೇಳ್ಕೊಡ್ತೀವಿ. ಮೋರ್ ಫೋಕಸ್ ಮಾಡೋದು ಅಕಾಡೆಮಿಕ್ ಬಗ್ಗೆನೂ ಇರತ್ತೆ, ರಾದರ್ ದನ್ ಆಕ್ಟಿವಿಟೀಸ್ ಮೇಲೂ ಇರತ್ತೆ. ನಮ್ ಶಾಲೆ 6 ಡೇಸ್ ವರ್ಕ್ ಮಾಡ್ತಾರೆ. ಮತ್ತೆ ಟೈಮಿಂಗ್ಸುನು ನಮ್ದು 9 ಓ ಕ್ಲಾಕ್ ಇಂದ 2 ಓ ಕ್ಲಾಕ್ ವರ್ಗೂ ಇರತ್ತೆ. ನರ್ಸರಿ, LKG, UKG ಮಕ್ಳಿಗೆ 9 ಓ ಕ್ಲಾಕ್ ಇಂದ 3 ಓ ಕ್ಲಾಕ್ ವರ್ಗೂ ಇರತ್ತೆ. ಸೊ ನಮ್ ಸ್ಕೂಲಲ್ಲಿ ಎಲ್ಲಾ ಮಕ್ಳುನು ತುಂಬಾ ಶ್ರದ್ಧೆಯಿಂದ ಎಲ್ಲಾನು ಕಲಿತಾರೆ. ಟೀಚರ್ಸ್ಗೆ ತುಂಬಾ ಸಪೋರ್ಟ್ ಮಾಡ್ತಾರೆ. ಪೇರೆಂಟ್ಸ್ಗೆ ಏನು ಇಲ್ಲ, ಅವರು ನಾನ್ ವರ್ಕಿಂಗ್ ಪೇರೆಂಟ್ಸ್ ಇರ್ಲಿ, ವರ್ಕಿಂಗ್ ಪೇರೆಂಟ್ಸ್ ಇರ್ಲಿ, ಅವರಿಗೆ ನಾವೇನು ಬರ್ಡನ್ ಕೊಡ್ದಂಗೆ ಅವ್ರ ಮಕ್ಳ ಕಡೆಯಿಂದ 100% ವರ್ಕ್ ನ ನಾವು ಕ್ಲಾಸ್ ರೂಮ್ ಅಲ್ಲೇ ತಗೊಂಡಿರ್ತೀವಿ.
ಮಗುಗೆ ಅವ್ರ ಹೋಮ್ವರ್ಕ್ಸ್ ಇದೆ ಅನ್ನೋದು ಥಾಟ್ ಅಲ್ಲಿ ಇರ್ಲಿ ಅಂತ ಅಷ್ಟೇ ಹೋಮ್ವರ್ಕ್ಸ್ ಕೊಡ್ತೀವಿ. ಅವರಿಗೆ ನಾವ್ ಯಾವತ್ತೂ ಇಂಥ ಪ್ರಾಜೆಕ್ಟ್ಸ್ ಮಾಡಿ ಕಳ್ಸಿ, ಇಂಥದ್ದು ಕಳ್ಸಿ ಅಂತ ಯಾವತ್ತೂ ಹೇಳಲ್ಲ. ಎವ್ರಿ ಸ್ಯಾಟರ್ಡೆ ಆ ಆಕ್ಟಿವಿಟೀಸ್ ನ ನಾವು ಕ್ಲಾಸಲ್ಲೇ ಮಾಡಿಸ್ಕೊತೀವಿ. ಮಕ್ಳಲ್ಲಿರೋ ಪ್ರತಿಭೆನ ಗುರ್ಸಿ ಎಕ್ಸ್ಪ್ಲಾಯ್ಟ್ ಮಾಡ್ಕೊಂಡು ಅವ್ರಿಗೆ ಸ್ಟೇಜ್ ನ ರೆಡಿ ಮಾಡ್ಕೊಡ್ತೀವಿ. ಬೇರೆ ಪೇರೆಂಟ್ಸ್ ಒಂದ್ಸತಿ ನಮ್ ಶಾಲೆಗೆ ವಿಸಿಟ್ ಮಾಡಿ, ನಮ್ ಎನ್ವೈರನ್ಮೆಂಟ್ ನ ನೋಡಿ ಅವರು ಡಿಸಿಷನ್.